ಒಂದು ಕಾಲದಲ್ಲಿ ರತ್ನಗಿರಿ ಎಂಬ ಸುಂದರ ರಾಜ್ಯವಿತ್ತು. ಅಲ್ಲಿಯ ರಾಜ ವೀರಸಿಂಹ ಪ್ರಜೆಗಳ ಪ್ರೀತಿಯ ದೊರೆಯಾಗಿದ್ದನು. ಆತನ ಆಳ್ವಿಕೆಯಲ್ಲಿ ರಾಜ್ಯವು ಸಮೃದ್ಧಿಯಿಂದ ತುಂಬಿತ್ತು. ಹೊಲಗಳಲ್ಲಿ ಬಂಗಾರದಂತಹ ಬೆಳೆಗಳು ನಳನಳಿಸುತ್ತಿದ್ದವು. ವ್ಯಾಪಾರವು ಭರದಿಂದ ಸಾಗುತ್ತಿತ್ತು. ಒಮ್ಮೆ ನೆರೆಯ ರಾಜ್ಯದ ದುಷ್ಟ ರಾಜ ಕ್ರೂರಮತಿ ರತ್ನಗಿರಿಯ ಮೇಲೆ ಕಣ್ಣಿಟ್ಟನು. ಆತನು ದೊಡ್ಡ ಸೈನ್ಯದೊಂದಿಗೆ ರತ್ನಗಿರಿಯ ಗಡಿಯನ್ನು ದಾಟಿದನು. ವೀರಸಿಂಹನು ಧೈರ್ಯದಿಂದ ಸೈನ್ಯವನ್ನು ಸಂಘಟಿಸಿ ಯುದ್ಧಕ್ಕೆ ಸಿದ್ಧನಾದನು. ಭಯಂಕರವಾದ ಯುದ್ಧವೂ ನಡೆಯಿತು. ವೀರಸಿಂಹನ ಸೈನಿಕರು ವೀರಾವೇಶದಿಂದ ಹೋರಾಡಿದರು. ವೀರಸಿಂಹನು ಸ್ವತಃ ಮುಂಚೂಣಿಯಲ್ಲಿ ನಿಂತು ಹೋರಾಡಿದನು. ಆತನ ಧೈರ್ಯವನ್ನು ನೋಡಿ ಸೈನಿಕರು ಹುರಿದುಂಬಿದರು. ಕ್ರೂರಮತಿಯ ಸೈನ್ಯವು ಸೋಲನ್ನು ಅನುಭವಿಸಿತು. ವೀರಸಿಂಹನು ವಿಜಯಶಾಲಿಯಾದನು. ಪ್ರಜೆಗಳು ಜಯಕಾರ ಹಾಕಿದರು. ವೀರಸಿಂಹನು ತನ್ನ ರಾಜ್ಯವನ್ನು ರಕ್ಷಿಸಿದನು. ವಿಜಯದ ನಂತರ ವೀರಸಿಂಹನು ಪ್ರಜೆಗಳೊಂದಿಗೆ ಸಂತೋಷದಿಂದ ಕಾಲ ಕಳೆದನು. ಆತನು ನ್ಯಾಯಯುತವಾಗಿ ಆಡಳಿತ ನಡೆಸಿದನು. ರತ್ನಗಿರಿ ರಾಜ್ಯವು ಶಾಂತಿ ಮತ್ತು ಸಮೃದ್ಧಿಯಿಂದ ಕೂಡಿತ್ತು. ಪ್ರತಿ ವರ್ಷ ರತ್ನಗಿರಿಯಲ್ಲಿ ವಿಜಯೋತ್ಸವವನ್ನು ಆಚರಿಸಲಾಗುತ್ತಿತ್ತು.